ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ಚಂದ್ರಗ್ರಹಣ ಮತ್ತು ಹುಣ್ಣಿಮೆ ಎರಡೂ ಇರೋದ್ರಿಂದ ನಿಮ್ಮ ಜೀವನಕ್ಕೆ ಏನು ಬದಲಾವಣೆ ಬರ್ತಾ ಇದೆ, ಹುಣ್ಣಿಮೆ ಮತ್ತು ಚಂದ್ರಗ್ರಹಣದ ನಂತರ ನಿಮಗೆ ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಬರ್ತಾ ಇದೆ, ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ. ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ, ತುಂಬ ಅಡ್ಜಸ್ಟ್ಮೆಂಟ್ಗಳು ಆಗ್ತಾ ಇರ್ಬೋದು. ಮುಂದೆನೂ ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳುವಂಥದ್ದು ಸಾಧ್ಯತೆ ಇದೆ. ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕಾಗಿದೆ ಮುಂದೆ ನಿಮ್ಮ ಜೀವನದಲ್ಲಿ ಏನೋ ಒಂದು ನಿಮ್ಮ ಜೀವನಕ್ಕೆ ಏನೋ ಒಂದು ಇಷ್ಟು ದಿನ ಅಡ್ಜಸ್ಟ್ ಮಾಡ್ಕೋತಾ ಇದ್ರೂ ಕೂಡ ಅದರಿಂದ ಹೊರಗಡೆ ಬರುವಂಥ ಸಾಧ್ಯತೆ ಇದೆ. ಕೆಲವ್ರಿಗೆ ಇಲ್ಲಿ ಫೈ ಫ್ಯಾಮಿಲಿ ವಿಚಾರವಾಗಿ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇರ್ಬೋದು, ಪ್ರೀತಿ ವಿಚಾರದಲ್ಲಿ ಅಡ್ಜಸ್ಟ್ಮೆಂಟ್ ಆಗುವಂಥ ಸಾಧ್ಯತೆ ಮುಂದೆ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ಇಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಓಲ್ಡ್ ಆಗಿರುವಂಥ ಅದು ಒಂದು ನಿಮ್ಮ ಜೀವನಕ್ಕೆ ಒಂದು ಓಲ್ಡ್ ಯಾವುದಾಗಿತ್ತು ಅದು ಮುಂದುವರಿಯುವಂಥದ್ದು ಸಾಧ್ಯತೆ ಇದೆ. ಒಂದಿಷ್ಟು ಮೆಡಿಟೇಷನ್ ಮುಖಾಂತರನೂ ಕೂಡ ನಿಮ್ಮ ಜೀವನಕ್ಕೆ ಒಂದು ಒಂದಿಷ್ಟು ಆನ್ಸರ್ಗಳು ಸಿಗ್ಬೋದು, ಮತ್ತು ಒಂದಿಷ್ಟು ಬದಲಾವಣೆಗಳು ಆಗ್ಬೋದು. ನಿಮಗೆ ನೀವು ಏನು ಬದಲಾವಣೆ ಮಾಡ್ಕೋಬೋದು ಅನ್ನೋದು ಒಂದು ಸ್ವಲ್ಪ ಮೆಡಿಟೇಷನ್ ಮಾಡೋ ಮುಖಾಂತರನೂ ಕೂಡ ನಿಮಗೆ ಇಲ್ಲಿ ಸಿಗುವಂಥ ಚಾನ್ಸಸ್ ತುಂಬ ಇದೆ. ಹಾಗಾಗಿ ಮೆಡಿಟೇಷನ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ಮೆಡಿಟೇಷನ್ ಮಾಡೋ ಮುಖಾಂತರನೂ ಕೂಡ ನೀವು ಒಂದಿಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು, ಮಾಡ್ಕೋತೀರಾ ಇನ್ನು ಮುಂದೆ ಅಂತಲೂ ಇದೆ. ಮತ್ತು ಇಲ್ಲಿ ನಿಮ್ಮ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದ್ರಿಂದ ಮತ್ತು ಮೆಡಿಟೇಷನ್ ಮಾಡೋದ್ರಿಂದ ಮತ್ತು ಒಂದಿಷ್ಟು ನೀವು ಮಾಡುವಂಥ ಜವಾಬ್ದಾರಿ ಕೆಲಸಗಳನ್ನು ಯೋಚನೆ ಮಾಡಿ ಕಂಟಿನ್ಯೂ ಮಾಡಿ, ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ ಅಂತಲೂ ಇದೆ. ಒಂದಿಷ್ಟು ಅಡ್ಜಸ್ಟ್ಮೆಂಟ್ ಇರುತ್ತೆ, ಒಂದಿಷ್ಟು ಏನಂದರೆ ಒಂದು ಇನ್ನು ಮುಂದೆ ಒಂದು ಸ್ವಲ್ಪ ಎರಡೆರಡು ಮುಖಗಳನ್ನು ನೀವು ಇಟ್ಕೊಳ್ಳುವಂಥ ಸಮಸ್ಯೆಗಳು ಬರ್ಬೋದು. ಯಾಕಂದರೆ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರೂ ಕೂಡ ನಗ್ನಗ್ತಾ ಮಾತಾಡೋಣ ಅನ್ನೋ ಒಂದು ಮೈಂಡ್, ನಿಮ್ಮ ಮೆಂಟಾಲಿಟಿ ಕಂಟ್ರೋಲ್ ಮತ್ತು ಒಂದಿಷ್ಟು ಆಲೋಚನೆಗಳನ್ನು ಚೇಂಜ್ ಮಾಡ್ಕೊಳ್ಳುವಂಥದ್ದು ಇನ್ನು ಮುಂದೆ ಆಗ್ತಾ ಇದೆ. ದೇವರಿಗೆ ಸರೆಂಡರ್ ಆಗಿ, ಗುರುಗಳಿಗೆ ಸರೆಂಡರ್ ಆಗಿ, ನೀವು ನಂಬಿರುವಂಥ ಡಿವೈನ್ಗೆ ಸರೆಂಡರ್ ಆಗೋದ್ರಿಂದನೂ ಕೂಡ ನೀವು ಒಂದಿಷ್ಟು ಸಮಸ್ಯೆಗಳು ಬಗೆಹರಿತಾ ಇದೆ.
ಇದಾದ ನಂತರ ಹುಣ್ಣಿಮೆ ನಂತರ, ಚಂದ್ರಗ್ರಹಣದ ನಂತರ ಒಂದಿಷ್ಟು ಸಮಸ್ಯೆಗಳು ದೇವರಿಗೆ ಪ್ರೇಯರ್ ಮಾಡ್ಕೊಂಡಿರ್ಬೋದು ನೀವು. ನೀವು ದೇವರ ಹತ್ರ ಸರೆಂಡರ್ ಆಗಿದ್ದೀರ, ನಿಮ್ಮ ಪ್ರಾರ್ಥನೆ ಅವ್ರಿಗೆ ತಲುಪಿರ್ಬೋದು, ಅವ್ರಿಗೆ ಸರೆಂಡರ್ ಕೂಡ ಮಾಡ್ಕೊಳ್ಳಿ. ಅದರಿಂದನೂ ಕೂಡ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೂ ಇದೆ. ಇನ್ನು ನೀವು ಯೋಚನೆ ಮಾಡ್ತಾ ಇದ್ದೀರಾ, ನಾವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ, ನಾನು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಈ ದಾರಿಯಲ್ಲಿ ನಿಮ್ಮ ಅಹಂಕಾರ ಏನಿದೆ, ನಿಮ್ಮ ಸ್ಟ್ರಾಂಗ್ನೆಸ್ ಏನಿದೆ ಅದನ್ನು ಬಿಡಬೇಡಿ. ಅದನ್ನು ಬಿಡೋದ್ರಿಂದನೂ ಕೂಡ ಏನೋ ಒಂದಿಷ್ಟು ಸಮಸ್ಯೆಗಳು ಆಗುವಂಥದ್ದಿದೆ. ನೀವು ಈಗ ಯಾವ ಥರ ಇದ್ದೀರಾ, ಸ್ಟ್ರಾಂಗಾಗಿ ಇದ್ದೀರಾ, ಈಗ ಹೋಗ್ತಾ ಇರುವಂಥ ದಾರಿಯಲ್ಲಿ ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ನಿಂತಿದ್ದೀರಾ, ಅದೇ ರೀತಿ ಸ್ಟ್ರಾಂಗ್ ಆಗಿ ನೀವು ಇರಬೇಕು. ಈ ಒಂದಿಷ್ಟು ಏನು ಈ ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ನೀವು, ಆ ಸಮಸ್ಯೆಗಳಿಗೆ ಏನೋ ಒಂದು ಬರ್ತಾ ಇಲ್ಲ, ಬರೋದು ಇಲ್ಲ, ಏನು ಬರ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಬೋದು ನೀವು, ಏನೋ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಬೋದು. ಅದು ಯಾವುದು ಸದ್ಯದಲ್ಲಿ ಆಗೋದು ಆಗೋದಿಲ್ಲ. ಬಟ್ ಅದು ಭೂತಕಾಲದಲ್ಲಿ ಆಗ್ಬೋದು, ಮುಂದೆ ಬರುವಂಥ ಟೈಮಲ್ಲಿ ಆಗ್ಬೋದು, ನಿಮ್ಮನ್ನು ಕಂಟ್ರೋಲ್ ಮಾಡ್ಬೋದು ಅದು. ಬಟ್ ಪಾಸ್ಟಲ್ಲಿ ಮತ್ತೆ ಬರುವಂಥ ಸಾಧ್ಯತೆಯೂ ಇದೆ. ಅದು ಒಂದಿಷ್ಟು ಅದಕ್ಕಾಗಿಯೇ ನೀವು ತುಂಬ ಸ್ಟ್ರಾಂಗ್ ಆಗಿ ಇರಬೇಕು ನೀವು ಇಲ್ಲಿ ಅಂತ ಹೇಳ್ತಾ ಇರೋದು. ತುಂಬ ಸ್ಟ್ರಾಂಗ್ ಆಗಿ ಇರಬೇಕು ನೀವು. ಏನು ಮಾಡ್ತಾ ಇದ್ದೀನಿ ಅನ್ನೋದು ನಿಮಗೆ ಯೋಚನೆ ಇರಬೇಕು, ಆಲೋಚನೆಗಳನ್ನು ಮಾಡಬೇಕು ನೀವು. ಇಲ್ಲಿ ನಿಮ್ಮ ಮನಸ್ಸಿಗೆ ತುಂಬ ಪೆಟ್ಟು ಬೀಳುವಂಥ ಸಾಧ್ಯತೆಗಳು ಬರ್ಬೋದು. ಹಂಗಾಗಿ ನೀವು ತುಂಬ ಸ್ಟ್ರಾಂಗ್ ಆಗಿ ಇರಿ. ನೀವು ಯಾವ ಥರ ಸ್ಟ್ರಾಂಗ್ ಆಗಿ ಇದ್ದೀರಾ ಈಗಲೂ ಕೂಡ ಅದೇ ಥರ ಸ್ಟ್ರಾಂಗ್ನೆಸ್ನ ಮೇಂಟೈನ್ ಮಾಡಿ. ಬಟ್ ಈ ಪರಿಸ್ಥಿತಿಯಿಂದ ಯಾವುದೇ ಈಗ ಯಾವ ಪರಿಸ್ಥಿತಿಲಿ ಇದ್ದೀರಾ, ಏನೋ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ, ಆ ಸಿಚುವೇಶನ್ಗಳು ಮುಂದೆ ಬರೋದಿಲ್ಲ, ಬರೋದು ಇಲ್ಲ. ಈಗ ಏನು ಎದುರಿಸ್ತಿದ್ದೀರಾ ಅದು ಮುಂದೆ ಬರೋದಿಲ್ಲ. ಬಟ್ ಮುಂದೆ ಬರುವಂಥ ಸಾಧ್ಯತೆ ಇದೆ, ಅದನ್ನು ಕಂಟ್ರೋಲಲ್ಲಿ ನೀವು ಇಟ್ಕೋಬೇಕಾಗಿದೆ. ಮತ್ತು ನೀವು ಮಾಡುವಂಥ ಸಮಯ ಆಗಿರ್ಬೋದು, ಒಂದು ಕೆಲಸ ಆಗಿರ್ಬೋದು, ಅದನ್ನು ತಗೊಳ್ಳಿ, ಆ್ಯಕ್ಷನ್ ತಗೊಳ್ಳಿ. ಅದನ್ನು ಏನು ಮಾಡ್ತಾ ಇದ್ದೀನಿ ಅನ್ನೋದು ಆ್ಯಕ್ಷನ್ ತಗೋತಾ ಇಲ್ಲ, ಏನೋ ಆಗ್ತಾ ಇದೆ ನನ್ನ ಜೀವನದಲ್ಲಿ, ಏನೋ ಮಾಡ್ತಾ ಇದ್ದೀನಿ ಅಷ್ಟೇ. ಬಟ್ ನೀವು ಅದು ಒಂದು ಟೈಮಿಗೆ ಬೆಲೆನ ಕೊಡಬೇಕಾಗಿದೆ. ಒಂದು ನೀವು ಮಾಡುವಂಥ ಕೆಲಸಕ್ಕೆ, ನೀವು ಮಾಡುವಂಥ ಒಂದಿಷ್ಟು ಬೆಳೆ, ಇವಾಗ ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾವ್ಯಾವ ಟೈಮಿಗೆ ಏನೇನು ಕೆಲಸಗಳನ್ನು ಮಾಡ್ತೀರಾ, ಕ್ರಮಗಳನ್ನು ತಗೋತೀರಾ, ಅದೇ ರೀತಿ ನೀವು ಒಂದು ಟೈಮಿಗೆ ನೀವು ಮಾಡುವಂಥ ಕೆಲಸಕ್ಕೆ ಒಂದು ಕ್ರಮ ಅಂತ ಇರುತ್ತೆ. ಅದೇ ರೀತಿಯಾಗಿ ನೀವು ಒಂದಿಷ್ಟು ಆ್ಯಕ್ಷನ್ಗಳನ್ನು ತಗೋಬೇಕಾಗಿದೆ. ನೀವು ಲೇಸಿನೆಸ್ ಆಗಿ ಕೂಡ ಇರ್ಬೋದು. ಮತ್ತು ನೀವು ಟೈಮ್ ಕೊಡ್ತಾನೂ ಇಲ್ಲದೆ ಇರ್ಬೋದು. ಕೆಲವೊಂದು ವಿಷಯಗಳಿಗೆ ನೀವು ಟೈಮ್ ಕೊಡ್ತಾ ಇಲ್ಲ.
ನೀವು ನೀವು ಮಾಡುವಂಥ ಕೆಲಸ ಆಗಿರ್ಬೋದು, ಅದಕ್ಕೆ ಟೈಮ್ ಕೊಡ್ತಾ ಇಲ್ಲ. ನಿಮಗೆ ಅಂತ ನೀವು ಟೈಮ್ ಕೊಡ್ತಾ ಇಲ್ಲ. ಇನ್ನು ಮುಂದೆ ಟೈಮ್ ಕೂಡ ಕೊಡಬೇಕು, ಕೊಡ್ತಾ ಇದ್ದೀರಾ. ತುಂಬ ಹಾರ್ಡ್ ವರ್ಕಲ್ಲಿ ಇರ್ಬೋದು, ತುಂಬ ಕಷ್ಟಪಡ್ತಾ ಇರ್ಬೋದು. ಈ ಎಲ್ಲ ರೀತಿಯಾಗಿ ಒಂದಿಷ್ಟು ಸಮಸ್ಯೆಗಳು, ಕೆಲಸಗಳು ಎಲ್ರಿಗೂ ಕೂಡ ಹಾರ್ಡ್ ವರ್ಕ್ ಇದ್ದೇ ಇರುತ್ತೆ. ಹಾಗಾಗಿ ಅದಕ್ಕೆ ಒಂದು ಪ್ರತಿಫಲ ಕೂಡ ಸಿಗ್ತಾ ಇದೆ. ನೀವು ಇಷ್ಟು ದಿನ ಏನು ಕಷ್ಟಪಡ್ತಾ ಇದ್ದೀರಾ, ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗ್ತಾ ಇದೆ. ನೀವು ನಿಮಗೆ ಆದಂಥ ಒಂದು ಟೈಮ್ ಕೊಡಬೇಕಾಗಿದೆ. ಆ ಟೈಮ್ ಅದಕ್ಕೆ ಇಲ್ಲಿ ಬಂದಿರುವಂಥದ್ದು. ನೀವು ಟೈಮ್ನ ನೀವು ಮಾಡುವಂಥ ಕೆಲಸದಲ್ಲಿ ಯಾವಾಗಲೂ ಮಾಡ್ತೀರಾ, ಅದು ನಿಮಗೋಸ್ಕರ ನೀವು ಟೈಮ್ ಕೊಡೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ನಿಮಗೋಸ್ಕರ ಟೈಮ್ ಯಾಕೆ ಕೊಡೋದಕ್ಕೆ ಆಗ್ತಾ ಇಲ್ಲ ಅಂದರೆ, ನೀವು ಕರೆಕ್ಟಾಗಿ ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅದನ್ನು ಮಾಡ್ತಾ ಇಲ್ಲ. ಆ ಟೈಮ್ ಮಾಡಿದಲ್ಲಿ ನಿಮಗೂ ಕೂಡ ಒಂದಿಷ್ಟು ಟೈಮ್ ಸಿಗುತ್ತೆ ನಿಮಗೋಸ್ಕರ ಅಂತ. ನಿಮಗೂ ಒಂದು ಸ್ವಲ್ಪ ರಿಲೀಫ್ ಬೇಕಾಗ್ಬೋದು. ಅದಕ್ಕೋಸ್ಕರನೂ ಕೂಡ ಇಲ್ಲಿ ನೀವು ಟೈಮೇ ಕೊಡ್ತಾ ಇಲ್ಲ, ಬರೀ ತುಂಬ ಕೆಲಸ ಮಾಡ್ತಾ ಇರ್ಬೋದು, ತುಂಬ ಯೋಚನೆಗಳನ್ನು ಮಾಡ್ತಾ ಇರ್ಬೋದು, ತುಂಬ ವರ್ಕಿಂಗ್ ಇರ್ಬೋದು, ತುಂಬ ಬ್ಯುಸಿ ಲೈಫಲ್ಲಿ ಇದ್ದೀರಾ, ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಂಡಿಲ್ಲ ಅಂತಲೂ ಇಲ್ಲಿ ಇರ್ಬೋದು. ಹಾಗಾಗಿ ಒಂದಿಷ್ಟು ನಿಮಗೂ ಕೂಡ ಇಲ್ಲಿ ಮನಸ್ಸಿಗೆ ತುಂಬ ಮನಸ್ಸಿಗೆ ಮೈಂಡಿಗೆ ತುಂಬ ಇಲ್ಲಿ ನೋವಾಗಿರುವಂಥದ್ದು ಕಾಣಿಸ್ತಾ ಇದೆ. ಮೆಡಿಟೇಷನ್ ಮಾಡಿ, ದಯವಿಟ್ಟು ಮೆಡಿಟೇಷನ್ ಮಾಡೋದ್ರಿಂದ ಒಂದಿಷ್ಟು ತುಂಬ ಸ್ಟ್ರಾಂಗ್ ಆಗಿ ಇರಿ. ಮೆಡಿಟೇಷನ್ ಮಾಡೋದ್ರಿಂದನೂ ಕೂಡ ನಿಮಗೆ ಒಂದಿಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮತ್ತು ಏನು ಮಾಡಬೇಕು ಅನ್ನೋ ಒಂದು ಯೋಚನೆ ಕೂಡ ಮಾಡಬೇಕಾಗಿದೆ ಇನ್ನು ಮುಂದೆ ನೀವು ಮಾಡಿ ಅಂತಲೂ ಇದೆ. ಯಾರೋ ಕಡೆಯಿಂದ ಏನಿದೆ ಅಂತ ನೋಡೋಣ. ಫಸ್ಟು ನಿಮ್ಮನ್ನು ನೀವು ಇಲ್ಲಿ ಕೇರ್ ತಗೋಬೇಕಾಗಿದೆ. ನಿಮ್ಮನ್ನು ನೀವು ನೆಗೆಟಿವಿಟಿಯಾಗಿ ಇಟ್ಕೊಂಡಿದ್ದೀರಾ ಒಂದು ಪ್ರೀತಿ ವಿಚಾರವಾಗಿ. ಇಲ್ಲಿ ಕೆಲವರು ತುಂಬ ನಿಮ್ಮ ಪರ್ಸನ್ ಬರ್ತಾರಾ ಅಂತ ಕೆಲವರು ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೀತಿ ಏನೇ ಒಂದು ಇರ್ಬೋದು, ತುಂಬ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಬೋದು. ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಇಲ್ಲಿ ತುಂಬ ನೆಗೆಟಿವಿಟಿ ಇದೆ, ಬೇರೆಯವ್ರ ಬಗ್ಗೆನೇ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಅದರಿಂದ ಹೊರಗಡೆ ಕೂಡ ಬರ್ತೀರಾ. ನಿಮಗೆ ಪ್ರ ನಿಮ್ಮ ಪ್ರೀತಿ ವಾಪಸ್ ಬರುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಹೌದು, ನಿಮ್ಮ ಪ್ರೀತಿ ನೀವು ಅಂದ್ಕೊಂಡಿರೋ ಥರನೇ ವಾಪಸ್ ಬರುತ್ತೆ. ಇಂಡಿಪೆಂಡೆಂಟಾಗಿ ಯಾರೆಲ್ಲ ಇದ್ದೀರಾ, ಮಕ್ಕಳ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಇಲ್ಲಿ ಕೆಲವರು ತುಂಬ ಕೋಪನ ಮಾಡ್ಕೊಂಡಿರುವಂಥದ್ದು ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರುವಂಥದ್ದು ಇದೆ. ಅದರಿಂದ ಈ ಇದಾದ ನಂತರ ಒಂದು ಸ್ವಲ್ಪ ಇವತ್ತಿನ ದಿನ ಕೆಲವರು ಆಲ್ರೆಡಿ ಮಕ್ಕಳಿಗೆ ಮಕ್ಕಳ ಮೇಲೆ ತುಂಬ ರೇಗಾಡುವಂಥದ್ದು ಕಾಣಿಸ್ತಾ ಇದೆ. ಇಲ್ಲಿ ತುಂಬ ಅವ್ರ ಮೇಲೆ ಕೋಪ ಮಾಡ್ಕೊಂಡಿರುವಂಥದ್ದು ಇದೆ. ಇಲ್ಲಿ ಪಾಪು ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಪ್ರೆಗ್ನೆನ್ಸಿ ಬಗ್ಗೆನೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಪಾಪು ಬರುತ್ತೆ ಅನ್ನೋದು ತುಂಬ ಖುಷಿಯಲ್ಲಿ ಇದ್ದೀರಾ, ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಇದರಿಂದ ಕೂಡ ನಿಮಗೆ ಪಾಪ ಬರುವಂಥ ಸಾಧ್ಯತೆಯೂ ಕೂಡ ಇದೆ. ಕೆಲವರು ತುಂಬ ಕೋಪದಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಆಗದೆ ಇರೋ ರೀತಿಯಲ್ಲಿ ನೀವು ಇರ್ಬೋದು, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಬೇರೆಯವರು ನಿಮ್ಮ ಮನಸ್ಸನ್ನು ಡೈವರ್ಟ್ ಮಾಡ್ತಾ ಇರ್ಬೋದು, ಅದರಿಂದನೂ ಕೂಡ ಕಂಟ್ರೋಲ್ ಆಗಿ ಇರಿ ಅಂತಲೂ ಇಲ್ಲಿದೆ. Thank you so much. ಇಲ್ಲಿ ಹುಣ್ಣಿಮೆ ನಂತರ ನೀವು ಫಸ್ಟು ನಿಮ್ಮನ್ನು, ನಿಮ್ಮ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ನೀವು ಅಂದ್ಕೊಂಡಿರುವಂಥದ್ದು ಎಲ್ಲ ಸಕ್ಸಸ್ ಆಗೇ ಆಗುತ್ತೆ. ನೀವು ಏನು ಕಷ್ಟಪಡ್ತಾ ಇದ್ದರೆ ಅದಕ್ಕೆ ಒಂದು ಒಳ್ಳೆಯ ಪ್ರತಿಫಲ ಸಿಗುತ್ತೆ ಅಂತಲೂ ಕೂಡ ಇಲ್ಲಿದೆ. Thank you so much. ಹುಣ್ಣಿಮೆ ನಂತರ ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳನ್ನು ಮಾಡ್ಕೋಬೇಕು ಮತ್ತು ಯಾವ ರೀತಿ ಬದಲಾವಣೆಗಳು ಆಗ್ತಾ ಇದೆ ಅಂತ ನೋ ನೋಡಿದ್ವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.